ಮುಖದ ಜೊತೆ ಸ್ವಲ್ಪ ಆದರೂ ಕೈ ಕಾಲು ಇಲ್ಲ ಬ್ಯಾಲೆನ್ಸ್ ತಪ್ಪೋದು ನಡಿಬೇಕಾದ್ರೆ,
ಹ್ಮ್ ಹ್ಮ್ ಹ್ಮ್
ಈ ಥರ ಏನಾದ್ರು ಸಮಸ್ಯೆಗಳಿದ್ದಲ್ಲಿ ಅವಾಗ ನಮಗೆ ಮೆದುಳಲ್ಲಿ ತೊಂದರೆ ಆದರೆ ಅದು Stroke ಅಂತ. ವೀಕ್ ಇದೆ ಅಂದರೆ ಯಾವ ಕಡೆ ಎಳ್ಕೊಳ್ತಾ ಇದೆ ಅದು ಅಬ್ನಾರ್ಮಲ್ ಅಲ್ಲ, ಅದು ನಾರ್ಮಲ್.
ಓಕೆ, ಹಾಂ ಹಾಂ ಓಕೆ, ಅದರ ಅಪೋಸಿಟ್ ಸೈಡ್ ಅಬ್ನಾರ್ಮಲ್.
ಆಮೇಲೆ ಅವರು ಅಂದರೆ ಬೆಳಗ್ಗೆ ಮಾಡೋದೇ ತಿನ್ನಿ, ಬಿಸಿ ಮಾಡ್ಕೊಂಡು ತಿನ್ನಿ, ಆ ಥರ ಹೇಳೋದು ನಾನೀಗ.
ಓಕೆ, ಹ್ಮ್ ಹ್ಮ್ ಹ್ಮ್
ಸೊ ಎರಡನೇದು ಏನಂತ ಹೇಳಿದ್ರೆ, ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಕಿವಿಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಒಂದು ಕಡೆ ಕ್ರಾಸ್ ಆಗಿರ್ತಕ್ಕಂಥದ್ದು ಯೂಶ್ವಲಿ ನೋಡೋಕೆ ಈ ಥರ ಇರ್ತಾರೆ.
ಆರೇ ಆಗುತ್ತೆ. ಹಾಂ ಹಾಂ ಓಕೆ,
ನಾನು ಇದನ್ನು ನಿಮ್ಗೆ ಹೇಳಿದ ರೀಸನ್ನು ಅದು ಯಾಕೆ ಅಂದರೆ ನರ ಪ್ರೆಸ್ ಆಗುತ್ತೆ. ಎಲ್ಲಿ ಪ್ರೆಸ್ ಆಗುತ್ತೆ ಅಂದರೆ ನೋಡಿ ಈ ಥರ ಆ ಒಂದು ನರ ಬರಬೇಕಾದ್ರೆ ಇಲ್ಲಿಂದ ನೋಡಿ ಇಲ್ಲಿ ಒಳಗಡೆ ಮೂಳೆ ಒಳಗಡೆ ಜಾಗ ಇರುತ್ತೆ ಅದಕ್ಕೆ.
ಹ್ಮ್ ಹ್ಮ್ ಹಂಗೆ ಬರುತ್ತೆ. ಹ್ಮ್
ನೋಡಿ ಇಲ್ಲಿ ಇದು ಈ ಮೂಳೆ ಯಾವ್ದಂದ್ರೆ ನೋಡಿ ಇದನ್ನ ನಾವು ತೋರಿಸಿದ ಇಷ್ಟೊತ್ತು ಇದರಲ್ಲಿ ಇದೆಯಲ್ಲ
ಹ್ಮ್ ಹ್ಮ್
ಈ ಮೂಳೆ.
ಓ,
ಅವಾಗ ಏನಾಗುತ್ತೆ, ಈ ಮೂಳೆ ಕಟ್ಟಾಗತ್ತೆ ಇಲ್ಲಿ ಒಳಗಡೆಯಿಂದ.
ಓಕೆ, ಹಾಂ ಹಾಂ
ಕಟ್ಟಾದಲ್ಲಿ ಏನಾಯಿತು, ಜೊತೆಗೆ ನರನೂ ಕಟ್ಟಾಗ್ಬಿಡುತ್ತೆ.
ಓಕೆ.
ಆವಾಗ ಅದು ಪರ್ಮನೆಂಟಾಗಿ ಉಳ್ಕೊಂಡ್ಬಿಡುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಈ ಹಿಂದೆ ಈ Parshvavayu ಆಗೋದು, Lakva ಹೊಡೆಯೋದು, ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ. ಅಂದರೆ ಈ Stroke ವಿಚಾರವಾಗಿ ಸುಮಾರು ಮಾಹಿತಿಯನ್ನು ನಾನು ಡಾಕ್ಟರ್ಸಿಂದ ಕೊಟ್ಟಿದ್ದೆ. ಅದರಲ್ಲಿ ನನಗೆ ಇತ್ತೀಚೆಗೆ ಬಹಳ ಮುಖ್ಯ ಅಂತ ಅನಿಸಿದ್ದು, ನಾವು ಮಾಡಿರುವಂಥ ಕಾರ್ಯಕ್ರಮದಲ್ಲಿ Hoskote ಸಮೀಪ ಇರುವಂತಹ ಸ್ಪರ್ಶ ಆಸ್ಪತ್ರೆಯ ಒಳಗಿಂದ ಒಂದು ಮಾಹಿತಿಯನ್ನು ಬಿತ್ತರ ಮಾಡಿದ್ವಿ. ಇಲ್ಲಿ ನರರೋಗ ಶಸ್ತ್ರಚಿಕಿತ್ಸಾ ತಜ್ಞರಾಗಿರುವಂಥ Dr Varadaraju ಅವರು ಒಂದು ಅನೇಕರಿಗೆ ಈಗ ಸರಿಸುಮಾರು ಒಂದು ವರ್ಷದಲ್ಲಿ 6,000ಕ್ಕೂ ಅಧಿಕ ಜನ Stroke ಪೇಷಂಟ್ಸ್ಗಳು ಇಲ್ಲಿಗೆ ಬಂದಿದ್ದಾರೆ. ಸೊ ಅವರನ್ನು ರಿಕವರಿ ಮಾಡೋಕೆ ಅವರು ಶಕ್ತರಾಗಿದ್ದಾರೆ. ಸುಮಾರು ಜನ ಇಲ್ಲಿಂದ ರಿಕವರಿ ಆಗಿ ಹೋಗಿದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗಿತ್ತು. ಹಾಗಾಗಿ ನನ್ನ ಕಳೆದ ಕಾರ್ಯಕ್ರಮದಲ್ಲೂ ಕೂಡ Dr Varadaraju ಅವರನ್ನ ಮಾತಾಡಿಸಿದ್ದೆ. ಬನ್ನಿ, ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ನಾನು ಸುಮಾರು ಜನರನ್ನ ನೋಡಿದ್ದೀನಿ, ಈ ಮುಖ ವಾರೆ ಆಗುತ್ತೆ, ಅಂದರೆ ಕಂಪ್ಲೀಟ್ಲಿ ಬಾಯಿ ಅನ್ನೋದು ಒಂದು ಸೈಡಿಗೆ ಹೋಗ್ಬಿಡುತ್ತೆ. ಆಮೇಲೆ ಕಣ್ಣು ತುಂಬ ಅಲ್ಲಾಡ್ತಾ ಇರುತ್ತೆ, ಕೆಲವರು ಮುಚ್ಚೋಕ್ಕಾಗಲ್ಲ. ಆಮೇಲೆ ಈ ಮುಖದ ಭಾಗ ಅವಾಗ ಅವಾಗ ಶೇಕ್ ಆಗ್ತಾ ಇರುತ್ತೆ ಒಂದೊಂದು ಸೈಡು. ಸೊ ಇಂಥವ್ರನ್ನ ನಾನು ಸುಮಾರು ಜನ ನೋಡಿದ್ದೀನಿ. ನನಗದು ನೋಡಿದಾಗ ಅನಿಸಿದ್ದು, ನಾನೊಬ್ಬರು ವೈಯಕ್ತಿಕ ಒಬ್ಬರ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ನಂಗೆ BP ಜಾಸ್ತಿ ಆಗಿ ಈ ಥರ ಆಗ್ತಾ ಇತ್ತು, ಅದಕ್ಕೆ ಏನು ಅಂತ ಸುಮ್ಮನಾಗಿದ್ದೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಗ ನಾನು ಹೇಳಿದೆ, ಇಲ್ಲ ಸರ್, ಇದೇನೋ ಬಹುಶಃ Stroke ವಿಚಾರವಾಗಿ ನಿಮ್ಗೇನೋ ಆಗ್ತಾ ಇದೆ ಅಂತ ಅನ್ಸುತ್ತೆ, ಒಂದ್ಸಲ ಚೆಕ್ ಮಾಡಿ ಅಂತ ಕೂಡ ಹೇಳಿದ್ದೆ.
ಹ್ಮ್ ಹ್ಮ್
ನಾನು ಇವತ್ತು ಅದ್ರ ಬಗ್ಗೆನೇ ನಿಮ್ಮ ಹತ್ರ ಮಾತಾಡಬೇಕು ಅನ್ಕೊಂಡಿದ್ದೀನಿ ಸರ್.
ಹ್ಮ್
ಒಂದು ಬಾಯಿ ಒಂದ್ ಸೈಡ್ ವಾರೆ ಆಗೋದು, ಕಣ್ಣು ಶೇಕ್ ಆಗೋದು, ಇಲ್ಲ ಅವರ ಲಿಪ್ ಮೂಮೆಂಟ್ಗಳೆಲ್ಲ ಶೇಕ್ ಆಗೋದು ಆದ್ರೆ ಇದು Stroke ಇಂದ ಆಗೋದಾ, ಇದಕ್ಕೆ Stroke ಅಂತ ಹೇಳ್ತಾರಾ, ಅಥವಾ ಇದು ಯಾವ ಕಾರಣಕ್ಕಾಗುತ್ತೆ, ಇದನ್ನ ರಿಕವರಿ ಮಾಡ್ಕೋಬಹುದಾ ಹೇಗೆ ಅಂತ?
ಹ್ಮ್ ಹ್ಮ್ ಇಲ್ಲಿ ಈಗಾಗಲೇ ನಾವು Stroke ಬಗ್ಗೆ ಮಾತಾಡಿದ್ವಿ, ಮೊದಲ ಎಪಿಸೋಡಲ್ಲಿ ಮಾತಾಡಿದ್ವಿ.
ಹೌದು ಹೌದು. ಎಸ್.
ಇಲ್ಲಿ ಎರಡು ಇಂಪಾರ್ಟೆಂಟ್ ಅಂದರೆ, ಒಂದು ಜನರ ತಿಳುವಳಿಕೆಗೆ, ಯಾವಾಗಲಾದರೂ ಆಗಲಿ ಮನುಷ್ಯನಿಗೆ
ಹ್ಮ್ ಹ್ಮ್ ಹ್ಮ್
ಮುಖದ ಜೊತೆ ಸ್ವಲ್ಪ ಆದರೂ ಕೈ ಕಾಲು ಇಲ್ಲ ಬ್ಯಾಲೆನ್ಸ್ ತಪ್ಪೋದು ನಡಿಬೇಕಾದ್ರೆ,
ಹ್ಮ್ ಹ್ಮ್ ಹ್ಮ್
ಈ ಥರ ಏನಾದ್ರು ಸಮಸ್ಯೆಗಳಿದ್ದಲ್ಲಿ ಅವಾಗ ನಮಗೆ ಮೆದುಳಲ್ಲಿ ತೊಂದರೆ ಆದರೆ ಅದು Stroke ಅಂತ, ಅದು Parshvavayu ಅಂತ ಕರೀತಕ್ಕಂಥದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವರಿಗೆ ಇವಾಗ ನಿಮ್ಮ ವಿಚಾರಕ್ಕೆ, ಇವಾಗ ನೀವು ಏನೆಲ್ಲ ಪ್ರಶ್ನೆ ಕೇಳಿದ್ರಲ್ಲ, ಸೊ ಅದ್ರ ಬಗ್ಗೆ ನನಗೆ ಅರ್ಥ ಆಗ್ತಿರೋದಂದ್ರೆ ನೀವೀಗ Bell's palsy ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೀರ.
ಹ್ಮ್ ಹ್ಮ್ ಹೌದು, ಕರೆಕ್ಟ್.
ಅದು ಮುಖಕ್ಕಷ್ಟೇ ಬರುತ್ತೆ ನಮಗೆ, ಅದನ್ನು Bell's palsy ಅಂತ ಕರಿತೀವಿ.
ಒನ್ ಸೈಡ್ ವಾರೆ ಆಗೋದು. ಹೌದು ಹೌದು. ಎಸ್, ನಾವೀಗ ಬಂಗಾರಪ್ಪ ಅವ್ರನ್ನ ನೋಡಿದ್ದೀವಿ, ಸುಮಾರು ಜನರನ್ನು ನೋಡಿದ್ದೀವಿ, ನಾವು ಹೇಳ್ಬೋದು, ಅದನ್ನು ನೇರವಾಗಿ ಹೇಳ್ಬೋದು, ಅದರಲ್ಲಿ ಏನು ತಪ್ಪಿಲ್ಲ.
ಹಾ ಎಸ್, ಈಗ ಅವರನ್ನು ಕರೆಕ್ಟ್, ಈಗ ಹೌದು ನೇರವಾಗಿ ಹೇಳ್ಬೋದು.
ಹಾಂ
ಈಗ ಇನ್ನು ಏನು ರಾಘವೇಂದ್ರ ರಾಜ್ಕುಮಾರ್ ಅವರಿದ್ದಾರೆ, ಈಗ ಅದು Stroke, ಕೈ ಕಾಲು ಇದೆಲ್ಲ ಆಗಿರ್ತಕ್ಕಂಥದ್ದು.
ಹಾಂ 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 ಹಾಂ. ಓಕೆ. ಹಾಂ
ಅದೇ ಬಂಗಾರಪ್ಪರದ ಎಕ್ಸಾಂಪಲ್ ತಗೊಂಡ್ರೆ ನಿಮಗೆ ಅದು Bell's palsy ಥರ.
ಹಾಂ. ಓಕೆ, ಅದು ಬೇರೆ ಇದು ಬೇರೆನಾ?
ಅದಕ್ಕೆ ಕಾರಣ ಅದು ಬೇರೆ, ಅದು ಬೇರೆ.
ಹಾಂ ಹಾಂ. ಓಕೆ.
ಬಂಗಾರಪ್ಪ ಅವ್ರಿಗೆಲ್ಲ ಚೆನ್ನಾಗಿತ್ತು, ಕೈ ಕಾಲೆಲ್ಲ ಚೆನ್ನಾಗಿತ್ತು ಅಲ್ವಾ?
ಹಾಂ ಹಾಂ. ಹೌದು ಹೌದು.
ಸೊ ಇಲ್ಲೇನಾಗ್ಬಿಡುತ್ತಂದ್ರೆ Bell's palsy ಅಂದರೆ ಯೂಶ್ವಲಿ ಏನಾಗುತ್ತೆ, ನಮ್ಮ ಮುಖಕ್ಕೆ ಬಲಗಡೆಯಿಂದ ಎಡಗಡೆಯಿಂದ ಎರಡೂ ಕಡೆಯಿಂದ ಮುಖಕ್ಕೆ ಮಾಂಸಖಂಡಗಳನ್ನ ಮೇಂಟೈನ್ ಮಾಡೋಕ್ಕಂತಾನೆ ನರ ಬರುತ್ತೆ, ಅದನ್ನು ಫೇಶಿಯಲ್ ನರ್ವ್ ಅಂತೀವಿ.
ಹ್ಞೂ. ಓಕೆ.
ನಮ್ಮ ಕ್ರೇನಿಯಲ್ ನರ್ವ್ಸಲ್ಲಿ 7ನೇ ನರ ಅಂತೀವಿ ಅದನ್ನು, Facial nerve.
ಓಕೆ. ಹ್ಞೂ.
ಅದು ಮತ್ತೆ ಬಂದು ಒಂದು 5 ಡಿವಿಷನ್ ಆಗುತ್ತೆ, ಒಂದೊಂದು ಕಡೆ ಮಸಲ್ಸ್ಗೆ ಕಾಂಟ್ರಾಕ್ಟ್ ಮಾಡೋಕ್ಕೆ, ಅದು ಶಕ್ತಿ ಇಟ್ಕೊಳಕ್ಕೆ ಶಕ್ತಿ ಕೊಡ್ತಕ್ಕಂಥದ್ದು, ಜಸ್ಟ್ ಲೈಕ್ ನಾವು ಎಲೆಕ್ಟ್ರಿಕಲ್ ವೈರ್ ಹೋದಂಗೆ.
ಎಸ್. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ
ಸೊ ಈಗ ಏನಾಗ್ಬಿಡುತ್ತೆ, ಒಂದು ಕಡೆ ನಮಗೆ ಫಾರ್ ಎಕ್ಸಾಂಪಲ್ ಈಗ ಬಲಗಡೆ ಅಂತ ಇಟ್ಕೊಳ್ಳಿ, ಅದು
ಹ್ಞೂ.
ಏನು ಇಂಪಲ್ಸ್ ಬಿಡ್ತಿಲ್ಲ ನಮಗೆ, ಟ್ರಾನ್ಸ್ಮಿಟ್ ಆಗ್ತಿಲ್ಲ ಅಂದರೆ ಶಕ್ತಿ ಕಳ್ಕೊಂತು ಅಂದರೆ ಏನಾಗುತ್ತೆ, ಅವಾಗ ಬಲಗಡೆ ಶಕ್ತಿ ಕಳ್ಕೊಂಡ್ರೆ ಅವಾಗ ಏನಾಗುತ್ತೆ, ಎಡಗಡೆ ಚೆನ್ನಾಗಿರುತ್ತೆ.
ಎಳೀತು. ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಅವಾಗ ಎಡಗಡೆ ಚೆನ್ನಾಗಿದ್ರೆ ಏನಾಗುತ್ತೆ, ಮುಖನ ಅಲ್ಲಿ ತೋರಿಸ್ಬೇಕು ಅಂದರೆ ಹಿಂಗೆ ಎಳ್ಕೊಳುತ್ತೆ.
ಹ್ಞೂ ಹ್ಞೂ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ವೀಕ್ ಇದೆ ಅಂದರೆ ಯಾವ ಕಡೆ ಎಳ್ಕೊಳ್ತಾ ಇದೆ ಅದು ಅಬ್ನಾರ್ಮಲ್ ಅಲ್ಲ, ಅದು ನಾರ್ಮಲ್.
ಓಕೆ ಓಕೆ. ಹಾಂ ಹಾಂ. ಓಕೆ. ಅದರ ಅಪೋಸಿಟ್ ಸೈಡ್ ಅಬ್ನಾರ್ಮಲ್.
ಆಮೇಲೆ ಅವರು ಅವಾಗ ಗಾಳಿ ಹಿಡಿ ಅಂದರೆ ಈ ಥರ ಇಲ್ಲಿ ಲೀಕ್ ಆಗುತ್ತೆ, ಗಾಳಿ ಹಿಡ್ಕೊಳಕ್ಕಾಗಲ್ಲ ಅವರು.
ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಆವಾಗ ಬಲಗಡೆ ಕಣ್ಣು ಮುಚ್ಚಕ್ಕಾಗಲ್ಲ, ಅದರಲ್ಲಿ ಏನಾಗುತ್ತೆ, ನೀರು ಸೋರೋದು, ಉರಿ ಬರೋದು ಕಣ್ಣು.
ಹಾಂ.
ಆ ನೀರು ಸೋರೋದು ಉರಿ ಬರೋದು ಏಕೆ ಅಂದರೆ ಕಣ್ಣು ಯಾವಾಗ ಮಿಟಿಕ್ಸೋದಿಲ್ಲ. ಈಗ ನಮ್ಗೆ ಗೊತ್ತಿಲ್ದಂಗೆ ಕಣ್ಣು ಮಿಟಿಕ್ಸ್ತಾ ಇರ್ತೀವಿ, ಗೊತ್ತಾಗಲ್ಲ ನಮಗೆ, ಅದು ಇನ್ವಾಲಂಟ್ರಿ ಆಗ್ತದೆ.
ಹೌದು ಹೌದು. ಕರೆಕ್ಟ್. ಹ್ಞೂ
ನಾವು ಬೇಕು ಬೇಕಂತ ಮುಚ್ಚುತ್ತಿಲ್ಲ, ಅದೇ ತಂತಾನೆ ಮುಚ್ಚುತ್ತಿರುತ್ತೆ. ಅವಾಗೇನಾಗುತ್ತೆ, ಕಣ್ಣು ಪ್ರೊಟೆಕ್ಷನ್ ಮಾಡಿಕೊಂಡು ಆ ಒಂದು ಟಿಯರ್ನ ಸ್ಪ್ರೆಡ್ ಮಾಡ್ತಾ ಇರುತ್ತೆ, ಉರಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾವಾಗ ಅದು ಮುಚ್ಚಲ್ಲ, ಎಕ್ಸ್ಪೋಸ್ ಆಗಿರುತ್ತೆ ಲೈಟ್ಗೆ, ಗಾಳಿಗೆ, ಅವಾಗ ಉರಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಎಸ್. ಹಾಂ.
ಆಮೇಲೆ ಕೆಲವರಿಗೆ ಟೇಸ್ಟು ಅರ್ಧ ನಾಲಿಗೆಗೂ ಅದೇ ನರ ಸಪ್ಲೈ ಆಗುತ್ತೆ, ಅದಕ್ಕೆ ಒಂದು ಕಡೆ ನನಗೆ ರುಚಿನೇ ಸಿಗ್ತಿಲ್ಲ ಅಂತಾರೆ.
ಹ್ಞೂ.
ಓಹೋ.
ಸೊ ಇದು ಇಲ್ಲಿರ್ತಕ್ಕಂಥದ್ದು. ಅಂದರೆ ಕೈ ಕಾಲು ಎಲ್ಲ ಚೆನ್ನಾಗಿರ್ತಾರೆ, ಮಾತನಾಡೋದು, ಇಂಟೆಲಿಜೆನ್ಸ್ ಇನ್ನೊಂದು ಮತ್ತೊಂದು ಏನೂ ತೊಂದರೆ ಇಲ್ಲ ಅವ್ರಿಗೆ, ಟೋಟಲಿ ನಾರ್ಮಲ್ ಆಗಿರ್ತಾರೆ, ಪ್ರಜ್ಞೆ ತಪ್ಪಿರಲ್ಲ ಇಲ್ಲಿ, ಫಿಟ್ಸ್ ಥರ ಏನು ಬಂದಿರಲ್ಲ ಇಲ್ಲಿ, ವಾಂತಿ ಆಗ್ತಾರಲ್ಲ ಇಲ್ಲಿ. ಅಂದರೆ ನಮಗೆ ಮೆದುಳಿಗೆ ಸಂಬಂಧಪಟ್ಟಿದ್ದೇನೂ ಸಿಂಪ್ಟಮ್ಸ್ ಇರಲ್ಲ, ಬರೀ ಮುಖಕ್ಕೆ ಸಂಬಂಧಪಟ್ಟಿದ್ದಷ್ಟೇ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ನಾವು ಅವಾಗ Bell's palsy ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಈ Bell's palsy ಅಂತ ಅಂದರೆ ಇಲ್ಲಿ ಏಳನೇ ನರಕ ಆಗ್ತಕ್ಕಂಥದ್ದು ಜ್ಞಾಪಕ ಇರಲಿ.
ಹ್ಮ್ ಹ್ಮ್
ಇಲ್ಲಿ ಯೂಶ್ವಲಿ ಏನಂದರೆ ಕಾರಣಗಳು ಭಾಳ ಇಷ್ಟಿದ್ದಾವೆ, ಆದರೆ ಮೋಸ್ಟ್ ಕಾಮನ್ ಅಂತ ಹೇಳಿದ್ರೆ ಯೂಶ್ವಲಿ ಇದಾಗ್ತಕ್ಕಂಥದ್ದು ಚಳಿಗಾಲದಲ್ಲಿ.
ಓಕೆ
ಅದಕ್ಕೆ ಚಳಿಗಾಲದಲ್ಲಿ ಆದಷ್ಟು ನೀವೇನೇ ತಿಂದರೂ ಕುಡಿದ್ರೂ ಬಿಸಿ ಬಿಸಿ ಇರೋದನ್ನು ಉಪಯೋಗಿಸಿ.
ಓಕೆ ಹಾಂ ಹಾಂ ಓಕೆ
ನಂಬರ್ 1, ಬಿಸಿ ಬಿಸಿನೇ ತಿನ್ನಬೇಕು.
ಹಾಂ ಹಾಂ
ಅಂದರೆ ಬೆಳಗ್ಗೆ ಮಾಡೋದೇ ತಿನ್ನಿ, ಬಿಸಿ ಮಾಡ್ಕೊಂಡು ತಿನ್ನಿ, ಆ ಥರ ಹೇಳೋದು ನಾನೀಗ.
ಓಕೆ ಹ್ಮ್ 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 ಹ್ಮ್
ಸೊ ಎರಡನೇದು ಏನಂತ ಹೇಳಿದ್ರೆ, ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಕಿವಿಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಇಲ್ಲಿ ಇದು ಕಾರಣ, ಮೂಲ ಕಾರಣ ಏನಂದರೆ, ನಾವು ಬಾಯಿಂದ ಕಿವಿಗೆ ಒಂದು ಹೋಲ್ ಇರುತ್ತೆ, ಕಮ್ಯುನಿಕೇಷನ್ ಇರುತ್ತೆ, ಅದನ್ನು ಇಸ್ಟೇಷನ್ ಟ್ಯೂಬ್ ಅಂತೀವಿ.
ಹ್ಮ್ ಓಕೆ
ಆ ಒಂದು ಏನಿದೆ ನಮ್ಮ ಕಮ್ಯುನಿಕೇಷನ್ ಇದೆ, ಅದು ಈ ಚಳಿಗಾಲದಲ್ಲಿ ಏನಾಗುತ್ತೆ, ಒಂದು ಇಲ್ಲ ವೈರಲ್ ಇನ್ಫೆಕ್ಷನ್ ಆಗ್ಬೋದು, ಅದು ಭಾಳ ಸ್ಪ್ರೆಡ್ ಆಗಿಬಿಡುತ್ತೆ ವೈರಲ್ ಇನ್ಫೆಕ್ಷನ್ ಅದು ಬೇಗ ಅಂತ.
ಹ್ಮ್
ಎರಡನೇದು ಚಳಿಗೂ ಏನಾಗುತ್ತೆ, ಅದು ಕಂಜೆಷನ್ ಅಂತ ಆಗುತ್ತೆ ಮ್ಯೂಕೋಸ ಒಳಗಡೆ. ಈ ನೆಗಡಿ ಕೆಮ್ಮೆಲ್ಲ ಬರುತ್ತಲ್ಲ ನಮಗೆ, ಆವಾಗ ಮ್ಯೂಕೋಸಲ್ ಕಂಜೆಷನ್ ಆಗುತ್ತಲ್ಲ, ಆವಾಗ ಅದು ಮುಚ್ಕೊಂಡ್ಬಿಡುತ್ತೆ, ಗಾಳಿ ಆಡಲ್ಲ ಕಿವಿಗೆ.
ಹ್ಮ್ ಹ್ಮ್ ಹೌದು. ಹ್ಮ್
ಯಾವಾಗ ಕಿವಿಗೆ ಗಾಳಿ ಆಡೋದಿಲ್ಲ, ಅಲ್ಲಿ ಕಿವಿ ನೋವು ಸ್ಟಾರ್ಟ್ ಆಗುತ್ತೆ. ಮೋಸ್ಟ್ ಆಫ್ ಈ Bell's palsy ಅವರು 2-3 ದಿನಕ್ಕೆ ಮುಂಚೆ ಕಿವಿ ನೋವು ಅಂತ ಹೇಳಿರ್ತಾರೆ.
ಹೌದಾ?
ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ.
ಹಾಂ ಓಕೆ ಓಕೆ ಹಾಂ
ಆಮೇಲೆ ಮೂರನೇ ದಿನ ಮುಖ ಸೊಟ್ಟಕ್ಕೋಯ್ತು ಅಂತಾರೆ, ಯಾಕಂದರೆ ಪೆಥಾಲಜಿ ಇದು.
ಹ್ಮ್
ಆವಾಗ ನೆಕ್ಸ್ಟ್ ಏನಾಗುತ್ತೆ, ಯಾವಾಗ ನರದ ಮೇಲೆ ಒತ್ತಡ ಬೀಳುತ್ತೆ, ಆ ನರದ್ದು ಇಲ್ಲಿ ನೋಡಿ ಎಕ್ಸಾಂಪಲ್ ತೋರಿಸ್ತಿದ್ವಿ, ಮುಖ ನೋಡಿ ಈ ಥರ ಕಾಣುತ್ತೆ ಅವ್ರಿಗೀಗ, ಒಂದು ಕಡೆ ಕ್ರಾಸ್ ಆಗಿರ್ತಕ್ಕಂಥದ್ದು.
ಹ್ಮ್ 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 ಓ ಆರೇ ಆಗುತ್ತೆ. ಹಾಂ ಹಾಂ ಓಕೆ
ಯೂಶ್ವಲಿ ನೋಡೋಕೆ ಈ ಥರ ಇರ್ತಾರೆ. ನಾನು ಇದನ್ನು ನಿಮ್ಗೆ ಹೇಳಿದ ರೀಸನ್ನು ಅದು ಯಾಕೆ ಅಂದರೆ, ನರ ಪ್ರೆಸ್ ಆಗುತ್ತೆ. ಎಲ್ಲಿ ಪ್ರೆಸ್ ಆಗುತ್ತೆ ಅಂದರೆ ನೋಡಿ ಈ ಥರ ಆ ಒಂದು ನರ ಬರಬೇಕಾದ್ರೆ ಇಲ್ಲಿಂದ ನೋಡಿ ಇಲ್ಲಿ ಒಳಗಡೆ ಮೂಳೆ ಒಳಗಡೆ ಜಾಗ ಇರುತ್ತೆ, ಅದಕ್ಕೆ ಸುತ್ತ ಮೂಳೆ, ಸೆಂಟ್ರಲ್ ನರ ಬರಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹಂಗೆ ಬರುತ್ತೆ, ಎಸ್ ಹ್ಮ್ ಕರೆಕ್ಟ್. ಹಾಂ ಹಾಂ
ಇವಾಗ ಇಲ್ಲೆಲ್ಲ ಬೇರೆ ಕಡೆದೆಲ್ಲ ನಾವು ಆಗಿ ಕಿವಿದೆಲ್ಲ ತೊಂದರೆ ಆಗಿ ಕಂಜೆಷನ್ ಆದಲ್ಲಿ ಈ ನರಕ್ಕೆ ಏನಾದರೂ ನಮಗೆ ಇಲ್ಲ ಇನ್ಫೆಕ್ಷನ್ ಆದರೂ ಆಗ್ಬೋದು, ವೈರಲ್ ಇನ್ಫೆಕ್ಷನ್.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ, ಊತ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ
ನರ ಯಾವಾಗ ಊತ ಬರಕ್ಕೆ ಸ್ಟಾರ್ಟ್ ಆಗುತ್ತೆ, ಜಾಗ ಇಲ್ಲ ಅಲ್ಲಿ ನಮಗಲ್ಲಿ, ಟೈಟ್ ಕಂಪ್ರೆಷನ್ ಆಗೋಯ್ತು.
ಹೌದು. ಹಾಂ
ಆವಾಗ ನಮ್ಗೆ ಬರ್ತಕ್ಕಂಥ ನಮಗೆ ಇದೆಲ್ಲ ಬರೋದಿಲ್ಲ, ಸಿಗ್ನಲ್ಸ್ ಬರೋದಿಲ್ಲ, ಟ್ರಾನ್ಸ್ಮಿಷನ್ ಆಗೋದಿಲ್ಲ.
ಹ್ಮ್ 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 ಎಸ್ ಹಾಂ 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 ಹಾಂ
ಆವಾಗ ಏನಾಗುತ್ತೆ, ಮುಖ ವೀಕ್ ಆಗುತ್ತೆ. ಅದಕ್ಕೆ ಈ ಥರ ಯಾರಿಗೆ ಆದ್ರೂ ಗಾಬರಿ ಪಡೋದು ಬೇಕಾಗಿಲ್ಲ.
ಹ್ಮ್ ಓಕೆ.
ಇದು 100% ಕ್ಯೂರಬಲ್,
ಈಗ ಈ ಥರ ಕ್ರಾಸ್ ಆದರೆ ಫೇಸು ಸರಿ ಮಾಡೋಕ್ಕಾಗತ್ತೆ ಸರ್?
100% ಕ್ಯೂರಬಲ್ ಇದು. ಅದು ಕೆಲವು ವಿಷಯಗಳಲ್ಲಿ ಸರಿ ಆಗಲ್ಲ, ಅದು ಹೇಳ್ತೀನಿ.
ಹಾಂ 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 ಓಕೆ
ಕೆಲವು ಟೈಮ್ ಏನಾಗುತ್ತೆ, ಕೆಲವರಿಗೆ ಹೆಡ್ ಇಂಜುರಿ ಆಗುತ್ತೆ, ನಾನಾ ಕಾರಣಗಳಿದೆ ಇದಕ್ಕೆ.
ಹ್ಮ್ ಹ್ಮ್
ಹೆಡ್ ಇಂಜುರಿ ಆಗುತ್ತೆ, ಆವಾಗ ಏನಾಗುತ್ತೆ, ಈ ಮೂಳೆ ಕಟ್ಟಾಗ್ಬಿಡುತ್ತೆ. ನೋಡಿ ಇಲ್ಲಿ ಇದು ಈ ಮೂಳೆ ಯಾವುದಂದ್ರೆ ನೋಡಿ, ಇದನ್ನ ನಾವು ತೋರಿಸಿದ ಇಷ್ಟೊತ್ತು ಇದರಲ್ಲಿ ಇದೆಯಲ್ಲ,
ಹ್ಮ್ ಹ್ಮ್
ಈ ಮೂಳೆ.
ಓ.
ಅವಾಗೇನಾಗುತ್ತೆ, ಈ ಮೂಳೆ ಕಟ್ಟಾಗತ್ತೆ ಇಲ್ಲಿ ಹೊರಗಡೆಯಿಂದ.
ಓಕೆ. ಹಾಂ ಹಾಂ.
ಕಟ್ಟಾದಲ್ಲಿ ಏನಾಯಿತು, ಜೊತೆಗೆ ನರನೂ ಕಟ್ಟಾಗ್ಬಿಡುತ್ತೆ.
ಓಕೆ.
ಆವಾಗ ಅದು ಪರ್ಮನೆಂಟಾಗಿ ಉಳ್ಕೊಂಡ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಹೆಡ್ ಇಂಜುರಿ ಆದಾಗ ಮಾತ್ರ ಈ ಮೂಳೆ ಕಟ್ಟಾಗಿ ಪ್ರಾಬ್ಲಮ್ ಆಗುತ್ತೆ.
ಅವಾಗ ಇನ್ನೊಂದು ಕೆಲವು ಟೈಮ್ ಏನಾಗುತ್ತೆ, ಆ ನರಗೆ ಸಂಬಂಧಪಟ್ಟಂಗೆ ಒಳಗಡೆ ಎಲ್ಲಾದ್ರೂ ಬ್ರೈನ್ ಟ್ಯೂಮರ್ ಇರ್ಬೋದು, ಅದು ಒತ್ತಡ ಆಗಿರ್ಬೋದು, ಅದು ಒಂದು ಕಾರಣ.
ಹಾಂ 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 ಹಾಂ. ಎಸ್. ಹಾಂ.
ಅಂದರೆ ಕಾರಣಗಳನ್ನ ಹುಡ್ಕೊಂಡೋದ್ರೆ ಬಹಳಷ್ಟು ಇದೆ. ಈಗ ಟ್ಯೂಮರಿಂದ ಆದರೆ ಬೇರೆ, ಅದಕ್ಕೆ ನೋಡ್ಕೋಬೇಕು ನಾವು ಯಾವ ಕಾರಣಕ್ಕಾಗಿದೆ ಅನ್ನೋದಕ್ಕೆ.
ಆದರೆ ಸರಿ ಮಾಡೋಕ್ಕೂ ಚಾನ್ಸ್ ಇದೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಅದಕ್ಕೆ ಅವರು ಫಸ್ಟ್ ಹಾಸ್ಪಿಟ್ಲಿಗೆ ಬಂದರೆ ನಾವೇನು ಮಾಡ್ತೀವಿ, ಇದೆಲ್ಲ ನೋಡಿಕೊಂಡು ಈ ಒಂದು CT scan ಬೇಕಾ, MRI ಬೇಕಾ ನೋಡಿಕೊಂಡು ಬೇರೆ ತೊಂದರೆಯಿಂದ ಆಗಿದೆಯಾ ಇಲ್ಲ ಬರೀ ಹೇಳಿದ್ನಲ್ಲ ಸಿಂಪಲ್ ಆಗಿ ಚಳಿಗೆ ಹೋಗಿ ಅವರು ಇಲ್ಲ ವೈರಲ್ ಇನ್ಫೆಕ್ಷನ್ ಆಗಿ ಕಂಜೆಷನ್ ಆಗಿ ಅಂದರೆ ನರದ ಮೇಲೆ ಒತ್ತಡ ಆಗಿದೆಯಾ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಥರ ನರದ ಮೇಲೆ ಒತ್ತಡ ಆಗೋದು 95% ಜನಕ್ಕೆ, ಬೇರೆ ಕಾರಣಗಳಿರೋದು ಬರೀ 5% ಜನ.
ಓಕೆ ಓಕೆ. ಹಾಂ ಹಾಂ ಹಾಂ. 5% ಜನ
ಅಲ್ಲಿಗೆ 95% ಜನ ಏನು ಮಾಡ್ಬೋದು, 100% ರಿಕವರಿ ಮಾಡ್ಕೋಬೋದು.
ರಿಕವರಿ ಮಾಡ್ಕೋಬೋದು. ಹ್ಞೂ
ಬಟ್ ಇನ್ ಟೈಮ್ ನಾವೇನು ಮಾಡಬೇಕು, ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಅದಕ್ಕೆ ತಕ್ಕಂತೆ ಔಷಧಿಗಳಿರುತ್ತೆ, ಅದನ್ನು ಫಾಲೋ ಮಾಡಿಕೊಂಡು ಸಿಂಪಲ್ ಎಕ್ಸಸೈಸ್ ಅವ್ರ ಮನೇಲಿ ಮಾಡ್ಕೊಂಡಿರ್ತಕ್ಕಂಥದ್ದು, ಅದನ್ನು ಫಸ್ಟ್ ಡೇಯಿಂದನೇ ಸ್ಟಾರ್ಟ್ ಮಾಡ್ಕೊಂಡ್ರೆ 4 ವಾರದಲ್ಲಿ ಕಂಪ್ಲೀಟಾಗಿ 100% ಕ್ಯೂರ್ ಆಗುತ್ತೆ.
ಹ್ಞೂ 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 ಹ್ಞೂ. ಕ್ಯೂರ್ ಆಗುತ್ತೆ.
ನಾರ್ಮಲ್ ಆಗಿರ್ತಾರೆ, ನಿಮ್ಗೆ ಗೊತ್ತಾಗೋದೇ ಇಲ್ಲ ಇವ್ರಿಗೆ ಆಗಿತ್ತ ಅಂತ.
ವಾ ವಾ ವಾ.
ಸೊ ಈ ಚಾನ್ಸಸ್ 95% ಜನಕ್ಕೆ ಹತ್ರ ಇರುತ್ತೆ,
ನಾನು ನಿಜವಾಗ್ಲೂ ಏನು ಅಂದ್ಕೊಂಡಿದ್ದೆ ಅಂದರೆ, ಇದು ಏನಾದರೂ ಒಂದ್ಸಲ ಅಟ್ಯಾಕ್ ಆಯಿತು, ಈ ಥರ ಆಯಿತು ಅಂದರೆ ಮತ್ತೆ ಸರಿ ಮಾಡ್ಕೊಳಕ್ ಆಗಲ್ವೇನೋ ಅಂತ ಅಂದ್ಕೊಂಡಿದ್ದೆ.
ಆಗುತ್ತೆ.
ಸೊ ಹಾಂ ಹಾಂ, ಇದಕ್ಕೆ BP ಗಿಪಿ ಆ ಥರ ಏನು ಕಾರಣ ಅಲ್ಲ.
ನೋ, ಇಲ್ಲ ಇಲ್ಲ, ಆ ಥರ ಕಾರಣಗಳು ಇದಕ್ಕೆ ಸಂಬಂಧಪಟ್ಟಿಲ್ಲ ನಮಗೆ.
ಹಾಂ ಹಾಂ, ಆ ಥರ ಇದಕ್ಕೆ ಸಂಬಂಧಪಟ್ಟಿಲ್ಲ. ನೋಡಿ, ಇದರಿಂದ ನಮ್ಗೆ ಈಗ ಒಂದು ಒಳ್ಳೆ ಮಾಹಿತಿ ಸಿಕ್ತು ಅಂತ ಹೇಳ್ಬೋದು. ಯಾಕಂದರೆ ನಾನು ಪರ್ಸ್ನಲಿ ಅನ್ಕೊಂಡಿದ್ದೆ ರೆಡಿ ಮಾಡೋಕ್ಕಾಗಲ್ಲ, ಇದು ಸರಿ ಆಗೋದಿಲ್ವೇನೋ ಅಂತ ಅನ್ಕೊಂಡಿದ್ದೆ, ಮತ್ತೆ BP ಇಂದ ಏನಾದರೂ ಬರುತ್ತೇನೋ ಅಂತ ಅನ್ಕೊಂಡಿದ್ದೆ.
ಹೌದು
ಸೊ ಅದು ಕಂಪ್ಲೀಟ್ಲಿ ರಾಂಗ್ ಅನ್ನೋದು ಇವತ್ತು ಗೊತ್ತಾಯಿತು. ಸೊ ಯಾರಿಗಾದ್ರೂ ಈ ಥರ ಆದರೆ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಅದು ಡಾಕ್ಟರ್ ಹೇಳ್ದಂಗೆ ಚಳಿಗಾಲದಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು.
ಹೌದು,
ಬಹುಶಃ ಹೇಳೋಕ್ಕಾಗಲ್ಲ, ಚಳಿಗಾಲದಲ್ಲೂ ಜಾಸ್ತಿ ಆಗ್ಬೋದು, ಇಲ್ಲ ಬೇರೆ ಯಾವುದೋ ಕಾರಣದಿಂದನೂ ಆಗಿರ್ಬೋದು.
ಬೇರೆ ಟೈಮ್ ಆಗುತ್ತೆ, ಇಲ್ಲ ಅಂತಲ್ಲ, ಯೂಶ್ವಲಿ ಚಳಿಗಾಲದಲ್ಲಿ ಬಹಳ.
ಹಾಂ ಹೌದು, ಯೂಶ್ವಲಿ ಹೌದು, ಎಸ್ ಎಸ್, ಖಂಡಿತ.
ಸೊ ನೀವು ಅವಾಯ್ಡ್ ಮಾಡಬೇಕು ಕೋಲ್ಡ್.
ನೋಡಿ ಡಾಕ್ಟ್ರೆ, ನಮಗೆ ನೀವು ಈ ಥರದ್ದೆಲ್ಲ ಮಾಹಿತಿ ಕೊಡ್ತಾ ಇರೋದ್ರಿಂದ ನಾವು ಕೂಡ ಅದನ್ನು ಜನಗಳಿಗೆ ತಲುಪಿಸೋದಕ್ಕೆ ಹೆಲ್ಪ್ಫುಲ್ ಆಗ್ತಿದೆ. ಬಹುಶಃ ನಾವು ನಿಮಗೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದ ಹೇಳಲೇಬೇಕು. ಸೊ ಇಷ್ಟು ಮಾಹಿತಿ ಅಂದರೆ ವಿದ್ದು ಡಯಾ ನೀವು ಏನು ತೋರಿಸ್ತಿದ್ರ ನಮಗೆ, ಅದು ತುಂಬ ಹೆಲ್ಪ್ಫುಲ್ ಆಗ್ತಿದೆ. ಬಹುಶಃ ಬಾಯಲ್ಲಿ ಹೇಳ್ಬೋದು, ಆದರೆ ಅದನ್ನು ಅಕ್ಯುರೇಟ್ ಆಗಿ ವಿತ್ ಸೈನ್ಸ್ ಎಕ್ಸ್ಪ್ಲೈನ್ ಮಾಡ್ತಿದ್ರಲ್ಲ, ಅದು ನಿಜವಾಗ್ಲೂ ಖುಷಿಯಾಗಿರುವಂಥದ್ದು.
ಹೌದು,
ಸೊ ಇವತ್ತಿನ ಕಾರ್ಯಕ್ರಮದಲ್ಲೂ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ ತುಂಬ ಧನ್ಯವಾದ ಸರ್.
ನಮಸ್ಕಾರ.
Thank you. ನೋಡಿದ್ರಲ್ಲ ವೀಕ್ಷಕರೇ, ನಾನು ಹೇಳೋದಿಷ್ಟೇ, ಪ್ರತಿಯೊಂದು ವಿಚಾರದ ಬಗ್ಗೆ, ಆರೋಗ್ಯದ ಪ್ರತಿ ಇಂಚಿಂಚು ಮಾಹಿತಿಯ ಬಗ್ಗೆ ನೀವು ಪ್ರತಿದಿನ ತಿಳ್ಕೊಳ್ಳಿ. ಸೊ ಒಂದೊಂದು ವಿಚಾರವನ್ನು ಒಂದೊಂದು ದಿನ ತಿಳ್ಕೊಳ್ಳಿ, ಅದು ಮುಂದೆಯೂ ಕೂಡ ನಮ್ಮ ಲೈಫಲ್ಲಿ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde Studio.